ಕೇಂದ್ರ ಸರ್ಕಾರದ ಜಿಎಸ್ಟಿ ಸುಧಾರಣೆಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಲು ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿಯಾನ, ಸಂವಾದ ಕಾರ್ಯಕ್ರಮ ಆಯೋಜಿಸಲಾಗುವುದು ಎಂದು ಸಂಸದ ಬ್ರಿಜೇಶ್ ಚೌಟ ನಿನ್ನೆ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಅವರು, ಜಿಎಸ್ಟಿಯ ಬಗ್ಗೆ ರಾಜ್ಯದಲ್ಲಿ ಜಾಗೃತಿ ಮೂಡಿಸಬೇಕು, ಜನತೆಗೆ ಇದರ ಲಾಭಗಳನ್ನು ತಿಳಿಸಬೇಕು.
ಈ ಜಿಎಸ್ಟಿ ಸುಧಾರಣೆ ಕೇವಲ ಒಂದು ತೆರಿಗೆ ಬದಲಾವಣೆ ಅಲ್ಲ, ಬದಲಾಗಿ ಇದು ಇಡೀ ದೇಶದ
ಅದಕ್ಕಾಗಿ ತಾಲೂಕು, ಜಿಲ್ಲಾ ಮಟ್ಟದಲ್ಲಿ ಅಭಿಯಾನ ಕೈಗೊಳ್ಳಲಾಗುವುದು ಎಂದರು.
ಜನರಿಗೆ ಒಂದು ಉಳಿತಾಯದ ಹಬ್ಬವಾಗಿದೆ.
ಇದು ಕೇವಲ ಒಂದು ತೆರಿಗೆ ಬದಲಾವಣೆ ಎಂದು ಪರಿಗಣಿಸಿಲ್ಲ, ಬದಲಾಗಿ ಜನರಿಗೆ ಉಳಿತಾಯದ ಹಬ್ಬವಾಗಿದೆ.
ಜನರಲ್ಲಿ ಪರ್ಚೇಸಿಂಗ್ ಪವರ್ ಅನ್ನ ಇನ್ಕ್ರೀಸ್ ಮಾಡುವಂತ ಒಂದು ನಿರ್ಧಾರ, ಇಕಾನಮಿಯಲ್ಲಿ ಮಾರ್ಕೆಟ್ ನಲ್ಲಿ ಕನ್ಸಂಪ್ಷನ್ ಅನ್ನ ಇನ್ಕ್ರೀಸ್ ಮಾಡುವಂತ ಒಂದು ನಿರ್ಧಾರ.
ಈ ಹೊಸ ಸುಧಾರಣೆಗಳು ನಾಗರಿಕರ ಜೇಬಿನಲ್ಲಿ ಹೆಚ್ಚು ಹಣ ಉಳಿಯುವಂತೆ ಮಾಡುತ್ತವೆ ಎಂದರು.
ಇದರ ಮುಖಾಂತರ ಡಿಮಾಂಡ್ ವೃದ್ಧಿ ಆಗ್ತಿದೆ, ಜನರಲ್ಲಿ ಹಣ ಉಳಿತಾಯ ಆಗ್ತಿದೆ, ಅವರ ಪರ್ಚೇಸಿಂಗ್ ಪವರ್ ಇನ್ಕ್ರೀಸ್ ಆಗ್ತಿದೆ.
ತೆರಿಗೆ ಕಡಿತದಿಂದ ಮತ್ತಷ್ಟು ಪಾರದರ್ಶಕತೆ ಜೊತೆಗೆ ತಂಬಾಕು ಹಾಗೂ ಇತರ ಐಷಾರಾಮಿ ಸರಕುಗಳ ಮೇಲಿನ ಶೇ.40ರಷ್ಟು ವಿಶೇಷ ದರವನ್ನು ಹಾಗೆಯೇ ಉಳಿಸಿಕೊಳ್ಳಲಾಗಿದೆ.
ಬೇಸಿಕಲಿ ಈ ಸುಧಾರಣೆ ಏನಾಗುತ್ತೆ, ದೇಶದ ನಾಗರಿಕರ ಜೇಬಿನಲ್ಲಿ ಹೆಚ್ಚು ಹಣ ಉಳಿಯುವಂತ ಒಂದು ಅತ್ಯಂತ ಪ್ರಮುಖ ನಿರ್ಧಾರವನ್ನ ಈ ಜಿಎಸ್ಟಿ ಸುಧಾರಣೆ ಮುಖಾಂತರ ನಮ್ಮ ಸರ್ಕಾರ ತೆಗೆದುಕೊಂಡಿದೆ ಅಂತ ಅತ್ಯಂತ ಸಂತೋಷದಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಇದು ಭಾರತದ ಆರ್ಥಿಕ ಭವಿಷ್ಯವನ್ನು ರೂಪಿಸುವ ಒಂದು ಮಹತ್ವದ ಹೆಜ್ಜೆಯಾಗಿದೆ ಎಂದು ಹೇಳಿದರು.
ದೇಶದ ಆರ್ಥಿಕ ಬೆಳವಣಿಗೆಯ ಒಂದು ದೊಡ್ಡ ಇಂಜಿನ್ ಅಥವಾ ಒಂದು ದೇಶದ ಆರ್ಥಿಕ ಬೆಳವಣಿಗೆಯ ಒಂದು ದೊಡ್ಡ ಬೂಸ್ಟ್ GST 2.0 ಮಾಡ್ಲಿಕ್ಕಿದೆ ಅನ್ನುವಂತ ವಿಶ್ವಾಸದ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಬಾರಿಯ generation next GST, next generation GST ಅಂತ ಏನ್ ಕರಿತೇವೆ ಅಥವಾ GST 2.0 ಅಂತ ಏನ್ ಕರಿತೇವೆ, ಇದರ ಅತ್ಯಂತ ಪ್ರಮುಖ ಆಕರ್ಷಣೆ ಅಂದ್ರೆ ಒಟ್ಟು ಹಿಂದೆ 4 ಹಂತದ 5%, 12, 18 ಮತ್ತು 28% ನ ತೆರಿಗೆ ವ್ಯವಸ್ಥೆ ಇತ್ತು. ಇದನ್ನ ಸರಳೀಕೃತಗೊಳಿಸುವಂತ ವ್ಯವಸ್ಥೆಯನ್ನ ಇದರ ಮುಖಾಂತರ ಮಾಡಿದ್ದೇವೆ. ಅಂದ್ರೆ ಎರಡು ಪ್ರಮುಖ ದರಗಳು, ಒಂದು ಮೆರಿಟ್ ರೇಟ್ 5%, ಇನ್ನೊಂದು ಸ್ಟ್ಯಾಂಡರ್ಡ್ ರೇಟ್ 18% ಅಂತ ಎರಡು ರೇಟ್ ನಲ್ಲಿ ಮಾಡಿದ್ದಾರೆ.